ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿದ್ಯೆ ನೀಡು ಶ್ರೀವರದಾಯಕ. ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ. ಪಾವನಗೊಳಿಸು ಈ ಶಾಂತಿಧಾಮ, ಪಾವನಗೊಳಿಸು ಈ ಶಾಂತಿಧಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ.
ನಡೆದಂತಹ ರಾಷ್ಟ್ರ ಮಟ್ಟದ ಸ್ಪರ್ಧೆಯಲ್ಲಿ ಕುಮಿಟೆ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹಾಗೂ ಕಟಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಂಗಳೂರಿನಲ್ಲಿ ನಡೆದಂತಹ ರಾಷ್ಟ್ರ ಮಟ್ಟದ ಸ್ಪರ್ಧೆಯಲ್ಲಿ ಕಟಾ ವಿಭಾಗದಲ್ಲಿ ಬಹು ಗೌರವಪೂರ್ಣವಾದಂತಹ ಸನ್ಮಾನವನ್ನು ತಮ್ಮ ಮಡಿಲಿಗೆ ಅರ್ಪಿಸಲಿಕ್ಕೆ ಹರ್ಷ ಪಡ್ತಾ ಇದ್ದೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, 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 ಚಪ್ಪಾಳೆ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರನ್ನು ಈ ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನಿಸುವುದು ಫೇಮಸ್ ಯೂತ್ ಕ್ಲಬ್ನ ನಡೆದು ಬಂದಂತಹ ಒಂದು ಸಂಪ್ರದಾಯ. ಇವರ ಸಾಧನೆ ಸಾಧಕರು ಬೆಳೆದು ಬರಬೇಕು, ಈ ಊರಿನ ಹೆಮ್ಮೆಯನ್ನು ಬಾನೆತ್ತರದಲ್ಲಿ ಪಸರಿಸಬೇಕು ಎಂಬಂತ ನಿಟ್ಟಿನಲ್ಲಿ ಫೇಮಸ್ ಯೂತ್ ಕ್ಲಬ್ ರಿಜಿಸ್ಟರ್ಡ್ ಹತ್ತನೇ ತೋಕೂರು ಇದರ ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಗೌರವಪೂರ್ಣವಾಗಿ ಸನ್ಮಾನಿಸಿ ನೀಡುತ್ತಿರುವಂತಹ ಸನ್ಮಾನ ಇದು. ಮುಂದಿನ ದಿನಗಳಲ್ಲಿ ಭಗವಂತನು ತಮಗೆ ಭಗವಂತ ಕರುಣಿಸಲಿ ಎಂಬಂತಹ ಆಶಯವನ್ನು ವ್ಯಕ್ತ
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ದೇಶವ ಕಾಯುವ ಯೋಧರಿಗೆ ಒಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹುವ ಅಣ್ಣನು ನೀಡುವ ಅಣ್ಣನಿಗೆ.
ಅವರಿಗೆ ಸಹಕಾರಿಯಾಗಿ ಅವರ ಧರ್ಮಪತ್ನಿ ನಯನಾಜಿ ಕೋಟ್ಯಾನ್ರವರು ಸಹ ಇವರ ಸೇವೆಗೆ ಸಹಕರಿಸಿದವರು. ದಂಪತಿಗಳನ್ನು ಗೌರವಪೂರ್ಣವಾದ ಸನ್ಮಾನದೊಂದಿಗೆ ಈ ವೇದಿಕೆಯಲ್ಲಿ ನಾವು ಸನ್ಮಾನಿಸ್ತಾ ಇದ್ದೇವೆ. ಫೇಮಸ್ ಯೂತ್ ಕ್ಲಬ್ ಈ ಗೌರವಪೂರ್ಣವಾದಂತಹ ಸನ್ಮಾನವನ್ನು ತಮ್ಮ ಮಡಿಲಿಗೆ ಅರ್ಪಿಸಲಿಕ್ಕೆ.
ಮುಂದಿನ ದಿನಗಳಲ್ಲಿ ಈ ಈ ಮಟ್ಟಕ್ಕೆ ಕರೆದವರಲ್ಲಿ ತಾವು ಅಗ್ರಗಣ್ಯರು ಎಂಬಂತಹ ಮನದ.
ಮೂವತ್ತೆಂಟು ವರ್ಷಗಳಿಂದ ಈ ಫೇಮಸ್ ಯೂತ್ ಕ್ಲಬ್ ಏನಿದೆ, ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ಈ ಹಿಂದೆ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಈ ವೇದಿಕೆಯನ್ನ ಹಂಚಿಕೊಂಡಿದ್ದೆ. ಬಹುಶಃ ಇದು ನಾನು ಎರಡನೇ ಕಾರ್ಯಕ್ರಮ, ಬಹಳ ಹಿಂದೆ ನಾನು ಬಂದಿದ್ದೆ. ಆದುದರಿಂದ ಬಹುಶಃ ಇಪ್ಪತ್ತ ಮೂವತ್ತೆಂಟು ವರ್ಷಗಳ ಕಾಲ ನಿರಂತರವಾಗಿ ಇಂಥ ಒಂದು ಯಾವುದೇ ಒಂದು ಸಂಘ ಸಂಸ್ಥೆ ಇರ್ಬೋದು, ಅದನ್ನ ಮುಂದುವರಿಸಿಕೊಂಡು ಹೋಗುವುದು ಬಹಳ ಕಷ್ಟ. ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಆದ ಕೂಡಲೇ ಎಲ್ರಿಗೂ ಅದು ಸಾಕಾಗಿ ಹೋಗ್ತದೆ. ಆದ್ರೆ ನಿರಂತರವಾಗಿ ಮೂವತ್ತೆಂಟು ವರ್ಷಗಳ ಕಾಲ ಈ ಒಂದು ಸಂಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗುವುದು ಅಂತ ಹೇಳಿದ್ರೆ ಬಹಳ ಕಷ್ಟ. ಅದರ ಜೊತೆ ಜೊತೆಗೆ ಬಹುಶಃ ನಾನು ಇಲ್ಲಿ ಬಹಳಷ್ಟು ವೇದಿಕೆಗಳನ್ನ ನಾನು ಹಂಚಿಕೊಂಡವಳು. ಆದ್ರೆ ಇಲ್ಲಿ ಪ್ರತಿಯೊಬ್ಬರನ್ನ ಕೂಡ ಗುರುತಿಸಿ ಇವತ್ತು ಸನ್ಮಾನ ಮಾಡಿ, ಅಂದ್ರೆ ಅದು ಚಿಕ್ಕ ಹುಡುಗಿಯಿಂದ ಹಿಡಿದು ಕರಾಟೆಯಲ್ಲಿ ಸಾಧನೆ ಮಾಡಿದ ಹುಡುಗಿಯಿಂದ ಹಿಡಿದು ಅಥವಾ ಬೇರೆ ಹಿರಿಯರವರೆಗೆ, ಅಂದ್ರೆ ಬಸ್ಸಿನ ಡ್ರೈವರ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಇಲ್ಲಿ ಏನು ಆಂಬ್ಯುಲೆನ್ಸ್ನ ವ್ಯವಸ್ಥೆ ಮಾಡಿದವರು ಇರ್ಬೋದು, ಅವರಿಗೆ ಸನ್ಮಾನ, ಅಥವಾ ಅವರನ್ನೆಲ್ಲ ಗುರುತಿಸಿ ಸನ್ಮಾನದ ಜೊತೆಗೆ ಬಹುಶಃ ಇವತ್ತು ಫೇಮಸ್ ಯೂತ್ ಕ್ಲಬ್ ಅಂತ ಹೇಳಿದ್ರೆ ಕ್ರಿಕೆಟಿಗೆ ಮಾತ್ರ ಸೀಮಿತವಾಗಿಲ್ಲ ವಾಗಿರದೆ ಬಹುಶಃ ಮುಂದಿನ ದಿನಗಳಲ್ಲಿ ಜನಸ ಸಾಮಾನ್ಯರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯದ ಹಸ್ತವನ್ನ ನೀಡುವ ಮುಖಾಂತರ ಇವತ್ತು ಹೆಸರನ್ನ ಗಳಿಸಿದೆ.
ಯಾನ್ ಇಂಚಿನೇಕ್ ಬಯಕೆ ಮಲ್ತುಂಜಿ ಸಂಪತ್ತೇರು ಮೂಜಿ ವರ್ಷದಿಂಚಿ ಅತ್ತ ಸಾರಿ ಮೂಜಿ ತಿಂಗಳು ದುಂಬು October I think last week October last week ಹಿಂಗೆ ಸ್ಪೆಷಲಿ ಕಾಲ್ ಮಲ್ತ್ ಅಂತಾರೆ ಅಂತ ದುಬೈಡಿತ್ತೆ ಧನಂಜಯರ ಈರು ಡಿಸೆಂಬರ್ ಊರುಡು ಉಲ್ಲರಾಪ ಅಂತ ಖಂಡಿತ ಎನ್ನ ಪ್ಲ್ಯಾನ್ ಉಂಡು ಅಂಡ ಎನ್ನ ಪಂಡ್ರೆ ಆಪುಜಿ ಇಜ್ಜಿ ಯಾನ್ ಅಧ್ಯಕ್ಷೆ ಅಂಚ ತರ್ಟಿ ಫಸ್ಟ್ಗೆ ಎಂಕ್ಲ ವರ್ಷದ ಕಾರ್ಯಕ್ರಮ ಉಂಡು ಈರ್ ಖಂಡಿತವಾದ ಬರೋಡು ಬಂದು ಅಂಡ್ ತರ್ಟಿ ಫಸ್ಟ್ಗೆ ಏನ್ ಊರುಡು ಇತ್ತಡ ಖಂಡಿತ ಅದು ಉಲ್ಲ ಅಂಡ್ ಎಂಕ್ಲ ಕುಟುಂಬ ಸಮೇತ ಈ ಸಾರಿ ಬೈದ ಅಂಡ್ ಆರೋಗ್ಯ ತರ್ಟಿ ಫಸ್ಟ್ಗೆ ಏನ್ ತಿಕ್ಕೆ ಅಂಚ ಒಂಜಿ ಫೇಮಸ್ ಯೂತ್ ಕ್ಲಬ್ಗಳ ನಮ್ಮ ಒಂಜಿ ಅಟೆಂಡೆನ್ಸ್ ಒಂಜಿ ಬೂರುಂಡು ಆರ್ ಬಾರಿ ಶೋಕುಡು ನಮ್ಮನ್ನು ಎದುಕೋಣಿಯರು ಸಂಪತ್ ಪಾಕ ವರ್ಷದಿಂಚ ಆರೇನು ಗಲ್ಫ್ ರಾಷ್ಟ್ರಡೆ ಅಂತ ತೂತೆ ಅಂಚನೆ ಊರುಡ್ಲ ತೂತೆ ಊರುಡು ಜಾಸ್ತಿ ತೂತಿಜಿ ಬತ್ತರ ಮಾತ್ರ ಆಯಾಲು ಆಂಡ ಗಲ್ಫುಡು ಆರ್ ನೊಟ್ಟುಗು ಆರ್ ಮಲ್ಪುನ ಸಂ ಅಲ್ಪ ಪಂಡ is the multi talent person is the multi talented person. ಬರಪಿನೇಟ್ award, ರಂಗಭೂಮಿಡ್ award, anchoring award ಒಯ್ಟ್ಲ ಕಡಿಮೆ ಇಜ್ಜಿ ಅಂಚನೆ ಯಾರು ತೂವರೆಲ್ಲ ಪೊರ್ಲುಲ್ಲೇರು Personality also very important. ದೇವರ ಈರೆಗೆ ಇಂಚನೆ ಆಯುಷ್ಯ ಕೊರಡು. ಆಂಡ ಆಯನ್ ಮಾತ್ರೆಗ್ಲ ಒಂಜಿ ಎನ್ನ ಒಂಜಿ ಅಡ್ವೈಸ್ ಕೊರ್ಪೆ. ದಾಯೆ ಯಾನ್ ಆರೇನ್ ತೂದು ಕಲ್ಪೊಡು. ತನ್ನ ವೈವಿಕ ಜೀವನ ಬುಡ್ದು ಅರ್ಥ ಬುಡ್ದು ಬಂಡ ಅರ್ಕುಲು ಗಲ್ಫುಡು ಉಲ್ಲೇರು. ಮಾತೃದೇವೋ ಭವ ಪನ್ಪಿನ ಒಂಜಿ ಆ ಸಂಸ್ಕೃತ ವರ್ಡ್ಗ್ ಹಂಡ್ರೆಡ್ ಪರ್ಸೆಂಟ್ ಸಂಪತ್ತನ್ನೇ ಸೂಟ್ ಆಪೇರ್. ಮಾತೃ ದೇವೋ ಭವ. ದಾಯ ಬುಡ್ಪದ ಪನ್ಪುಜಿ ಅವನಿಕಲಿಗೆ ಊರ್ದಕ್ಲೆಗೆ ಮಾತ್ರೆಗಳ ಗೊತ್ತುಡು. ದಾಯ ಪಂಡ ತನ್ನ ಅಪ್ಪೆಗೋಸ್ಕರ, ತನ್ನ ಪುಟ್ಟದಿನ ಅಪ್ಪೆಗೋಸ್ಕರ ತನ್ನ ಎಲ್ಲಿಯ ಬಾಲೆನ್ ಬೊಡೆದೇನು ಆರು ಗಲ್ಫ್ ರಾಷ್ಟ್ರಡ್ ಇತ್ತದು ಆರು ಮೂಲು ತನ್ನ ಅಪ್ಪೆಗೋಸ್ಕರ ಜೀವನ ಮಲ್ತೊಂದುಲ್ಲೇರು. ಬಾರಿ ಕಡಿಮೆ ಇಂಚಿನ ಈ ಇತ್ತದ ಪ್ರಕಾರ ಇತ್ತದ ಈ ಸಿಟ್ಯುವೇಶನ್ ಪಂಡ ಇತ್ತದ ಪೂರ ಡಿಜಿಟಲ್ ಯುಗ ಭಾರಿ ಕಷ್ಟ. ಎವ್ರಿ ಡೇ ಆರು ಕಾನ್ಫರೆನ್ಸ್ ಥ್ರೂ ಟು ಆರು ತೂವೊಂದುಲ್ಲೇರು ತನ್ನ ಜೋಕ್ಲೇನ ಅವ್ರು ಬೊಡೆದಿಲ್ಲ. ಅಣ್ಣ ನಂಕ್ ಅಂಚ ಆಪುಜಿ. ನಂಕ್ ತನ್ನ ಜೋಕುಲು ಕೈತಲ್ಡಿಜ್ಜಿರಲ್ಲ ನಮ್ಮ ಎನ್ನುಡು. ಆ ಕೈತಲ್ ಉಪ್ಪುಣೆಕ್ಲ ದೂರ ಉಪ್ಪುಣೆಕ್ಲ ಮಸ್ತ್ ವ್ಯತ್ಯಾಸ ಸಂಪತನ್ನ. ಅಂಡ ಈರೆಗ್ ಯಾನ್ ನಮ್ಮುನ ಎನ್ನ ಯಾನ್ ನಮ್ಮುನ ದೇವೆರು ಇರೆಗ್ ಇರ್ನ ಏತ್ ಆಯುಷ್ಯ ಉಂಡು ಆತ ಆಯುಷ್ಯ ಇರೆಗ್ ನನ್ನ ಸುಖ ಕೊರಡು. ಅಂಚನೆ ಈರ್ನ ಮಗಕ್ ಸಂಭ್ರಮ್ ಆರೆಗ್ಲ ಇನ್ ಫ್ಯೂಚರ್ಡ್ ಮಸ್ತಾರ್ ಎಜುಕೇಶನ್ ಅವಾರ್ಡ್ ಬೇತ ಓಯ್ ರೀತಿಡು ದಾಲ ಕಷ್ಟ ಬರಂದಿ ಲೆಕ್ಕ ಆ ದೇವರ ಅನುಗ್ರಹ ಮಲ್ಪಡ್ ಬಂದು ಯಾನು ಈ ವೇದಿಕೆಡು ಇನ್ನಿತ ಈ ವೇದಿಕೆಡು ಪಣೊಂದುಲ್ಲ. ಯೂತ್ ಕ್ಲಬ್ ಮುಪ್ಪತ್ತೆರಡು ವರ್ಷದಿಂಚಿ ತನ್ನ ಸಾಮಾಜಿಕ ಸೇವೆಯನ್ನು ಕಲ್ಪ ಮಲ್ತೊಂದುಲ್ಲೇರು. ಎರಾವರಿ ದೇವ ಅಪ್ಪೆಗ್ ಎಡ್ಡೆ ಅಪ್ಪೆಗ್ ಪುಟ್ಟಿದಿನ ಒಂಜಿ ಪುಣ್ಯಾತ್ಮೆ ಮುಪ್ಪತ್ತೆರಡು ವರ್ಷ ತುಂಬ ಒಂಜಿ ಉಂಡು ಮಲ್ತೇರು ಈ ಸಂಸ್ಥೆನ್. ಅಪ್ಪ ಎಂಕ್ ಐನು ವರ್ಷ ಐನು ವರ್ಷದ ಏನ್ ಬಾಲೆ ಏತೋ ಜನ ನೆಟ್ಟು ಮುಕ್ಕಾಲು ಬಸಿ ಜನ ಪುಟ್ಟಿದಿಲ್ಲ ಹೆಚ್ಚು. ಆಂಡ ಇನಿತ ಈ ವೇದಿಕೆ ಏನ್ ಬತ್ತು ತುಯ್ಯ ಮಸ್ತ್ ಜನ ಸ್ಟೇಜ್ ಪರ್ಫಾರ್ಮೆನ್ಸ್ ಮಲ್ತೇರು. ಅವು ಮುಪ್ಪತ್ತೆರಡು ವರ್ಷ ದುಮ್ಮು ಪುಟ್ಟಿದಿನ ಸಂಸ್ಥೆ ಇನಿಕ್ ಎಲ್ಲೆಲ್ಲೆ ಜೋಕುಲೆಗ್ ಈ ವೇದಿಕೆ ಒಂಜಿ ಅಕಲೆಗ್ ಒಂಜಿ ಅಕಲ್ನ ಫ್ಯೂಚರ್ದ ಒಂಜಿ ಸ್ಟೇಜ್ ಆದ್ ಒಂಜಿ ವೇದಿಕೆ ಮಲ್ತು ಕೊರಿಯರ್ ನಮ್ಮ ಮೇರ್ ಮಕ್ಕಳು youth club famous youth club ದಕ್ಲು. ಅಂಚನೆ ಮಲ್ಲ ಮಲ್ಲ ಸೇವಾ ಸಾಧಕರು ಗುರಿಸ್ ಗುರುತಿಸಾದ ಅಕಲೆಲ್ಲ ಒಂಜಿ ಸಮಾಜದ ಮುಂಚೂಣಿಗೆ ಒಂಜಿ ತುಜಪಾಯರ್. ಇಂಚನೆ ನಿಕ್ಲ ಸೇವೆನು ಅಂಚನೆ ಸಮಾಜಮುಖಿ ಕಾರ್ಯಕ್ರಮನು ಇಂಚನೆ ಮಲ್ತೊಂದುಪ್ಪುಲೆ. ಎಂಕುಲು ನಿಕ್ಲ ಬೆರಿ ಸಾಯವಾದ ಉಲ್ಲ. ದೇಪಂಡ ಯಾನ್ ಉಪ್ಪೊಡೆ ಆಪುಡು. ಉಂದೆನ್ನ ಮಾಮಿನ ಊರು, ಎನ್ನ ಮಾಮಿನ ಊರು ಆಯ್ನ ಎಂಕ್ಲ ಎನ್ ಎಂಕಲ್ ಒಂಜಿ ನಸಿಪು. ಆ ಮಾತೆರೆಗಳ ತಿಕ್ಕುಜಿ. ತನ್ನ ಮಾಮಿನ ಊರುಡು ಒಂಜಿ ಒರಿಯ ಲೆತ್ತದು ಒಂಜಿ ಸ್ಟೇಜ್ ಕುಲ್ಲದು ಒಂಜಿ ರಡ್ಡು ಪಾತೆರ ಪನ್ಪದ ಅಕಲೆಗೆ ಒಂಜಿ ಮಾನಾದಿಗೆ ಮಲ್ಪಿರತೆ. ಆ ಮಾತೆರೆಗ್ ಲಂಚಿನ ಒಂಜಿ ಚಾನ್ಸ್ ತಿಕ್ಕುಜಿ ಪನ್ನೊಂದು ಯಾನೆ ಪನ್ನೊಂದು. ನಿಕ್ಲ ಮಾತ entire team, Famous Youth Club, ladies wing award, gents wing award, ಮಾತೆರೆಗ್ಲ ನಾ ಸೊಲ್ಮೆನ ಸಂದದ್ದು ಎನ್ನ ಒಂಜಿ ರಡ್ಡು ಪಾತೆರ ಮುಗಿತೊಂದುಲ್ಲೆ. ಸರ್ವೇ ಜನ ಸುಖಿನೋ ಭವಂತು.